ಕಾಂಗ್ರೆಸ್ ಅಬ್ಸರ್ವರ್ಗಳು, ನಮ್ಮ ಜಿಲ್ಲಾ ಮಂತ್ರಿಗಳು, ಕೆಲವು ಕಾರ್ಯಕರ್ತರು ಎಲ್ಲ ಏನೇನು ಅಭಿಪ್ರಾಯ ಕೊಟ್ಟಿದ್ದಾರೆ ಮತ್ತು ನಮ್ಮ ಸರ್ವೆ ರಿಪೋರ್ಟ್ಸ್ ಎಲ್ಲ ಏನ್ ಬಂದಿದೆ ಅವೆಲ್ಲ ಪರಾಮರ್ಶೆ ಮಾಡಿದ್ದೀವಿ. ಅದೆಲ್ಲ ಮಾಡಿ ಕೊನೆಗೆ ಏನು ನಮ್ಮ ಸರ್ವೆ ರಿಪೋರ್ಟ್ಸ್ ಎಲ್ಲ ಏನಿದೆ ಅದೆಲ್ಲ ಕೊಟ್ಟಿದ್ದೀವಿ. ಎಲ್ಲೆಲ್ಲ ತಿರ್ಗಾ ಇನ್ನೊಂದು ರೌಂಡ್ ಎಲ್ಲರಿಗೂ ನಾವು ಸರ್ವೆ ಮಾಡಲಿಕ್ಕೆ ಒಂದು ಒಪಿನಿಯನ್ ಕಲೆಕ್ಟ್ ಮಾಡೋಕ್ಕೆಲ್ಲ ಕೂಡ ಹೇಳ್ತೀವಿ. ಆಮೇಲೆ ತೀರ್ಮಾನ ಮಾಡ್ತೀವಿ. ಇನ್ನೇನು ಫೈನಲ್ ಆಗಿದೆ
ಮತ್ತೆ ಯಾವಾಗ ಸರ್ ಸಭೆ ನಡೀಬೋದು?
ನೆಕ್ಸ್ಟ್ ಡೆಲ್ಲಿಲಿ, ಇಲ್ಲಿ ಅಸೆಂಬ್ಲಿ ನಡಿಬೇಕು. ಇಲ್ಲೇ ಅವರು ಈ ಸಭೆ ಡೆಲ್ಲಿಲೇ ಇರಬೇಕಾಯ್ತು. ಅಸೆಂಬ್ಲಿ ಇತ್ತು, ಬಜೆಟ್ ಇತ್ತು ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ಸೊ ಅವ್ರು ಬಂದ್ರು. ಇವತ್ತು ಸಾಯಂಕಾಲ ಶಾಸಕಾಂಗ ಸಭೆ ಇದೆ. ಆ ಸಭೆಯಲ್ಲೂ ಈ ಟೀಮ್ ಎಲ್ಲ ಇಲ್ಲೇ ಇರ್ತದೆ. ಸೊ ಎಲ್ಲ
ಸರ್, ಆಕಾಂಕ್ಷಿಗಳು ತುಂಬಾ ಇದ್ದಾರೆ, ಅದಕ್ಕೇನಾದ್ರೂ ಕಗ್ಗಂಟು ಆಗ್ತಾ ಇದೆಯಾ ಸರ್?
ಹೇಳಿ
ಈ ತಿಂಗಳೊಳಗಡೆ ಫಸ್ಟ್ ಲಿಸ್ಟ್ ಆಗತ್ತೆ.
ಜಲ್ದಿ ಮಾಡಲೇಬೇಕು, ನಾವು ಲೇಟ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಕೆಲಸ ಮಾಡೋಕ್ಕೆ ಶುರು ಮಾಡಕ್ಕೆ ಹೇಳಲೇಬೇಕಾಗ್ತದೆ. Can't wait for that.
Sir, ಆಕಾಂಕ್ಷಿಗಳು ತುಂಬಾ ಇದ್ದಾರೆ, ಅದಕ್ಕೇನಾದ್ರೂ ಲೇಟ್ ಆಗ್ತಾ ಇದೆಯಾ?
ಸಿಂಗಲ್ ನೇಮ್ ಎಷ್ಟು ಕಾನ್ಸ್ಟಿಟ್ಯೂನ್ಸಿ ಆಗಿದೆ?
ಇನ್ನ ಆ ಸುದ್ದಿಗೆ ಬಂದಿಲ್ಲ. ನಮ್ಗೆ ಏನೇನು ವೀಕ್ಷಣೆ ನಮಗೆ ರಿಪೋರ್ಟ್ಸ್ ಬಂದಿತ್ತು, ಮಿನಿಸ್ಟರ್ಗಳೇನು ಬರ್ಕೊಟ್ಟಿದ್ರು, ಅಬ್ಸರ್ವರ್ಗಳು ಏನ್ ಬರ್ಕೊಟ್ಟಿದ್ರು, ಜಿಲ್ಲಾ ಕಾಂಗ್ರೆಸ್ ಅವರು ಏನ್ ಬರ್ಕೊಟ್ಟಿದ್ರು, ಕಾರ್ಯಕರ್ತರು ಮತ್ತು ನಮ್ಮ ಸರ್ವೆ ಟೀಮ್ ಹೋಗಿತ್ತು, ಅವರೆಲ್ಲ ಏನ್ ಹೆಸರುಗಳು ಕೊಟ್ಟಿತ್ತು ಅದ್ರ ಬಗ್ಗೆ ನಾವು ವಿಚಾರ ವಿನಿಮಯ ಮಾಡಿದ್ವಿ ಅಷ್ಟೇ.
ಸರ್, ಎ I C ಸಿಗೆ ಕಳ್ಸಿರೋ ಪಟ್ಟಿಗೆ ಅದು ಸಮರ್ಪಕವಾಗಿಲ್ಲ ಅಂತ ಆ, ಸುದ್ದಿ ಇದೆ ಸರ್.
ಅವೆಲ್ಲ ಸುಳ್ಳು ರೀ.
ಇನ್ನೂ ಕಳ್ಸೇ ಇಲ್ವಾ ಸರ್ ಕೆಪಿಸಿಸಿ?
ಯಾವ ಪಟ್ಟಿನೂ ಇಲ್ಲ, ಯಾವ ಎ I C C ಹೋಗಿಲ್ಲ, ಏನು ಕೊಟ್ಟಿಲ್ಲ. ನನಗೊಬ್ಬಂಗೆ ಗೊತ್ತು ಏನು ಯಾರು ಏನ್ ಕೊಟ್ಟಿದ್ದಾರೆ ಅಂತ, ಆಯ್ತಾ? ನಾನು ಚೀಫ್ ಮಿನಿಸ್ಟರ್ಗೂ ಇನ್ನು ಅಫಿಷಿಯಲ್ ಕಾಪಿ ಇವತ್ತು ಕೊಟ್ಟೆ ಅಷ್ಟೇ. ಯಾರು ಏನೇನು ಬರ್ದು ಕೊಟ್ಟಿದ್ದಾರೆ ಅಂತ ನಾವು ಅವೆಲ್ಲ ಕೊಟ್ಟಿಲ್ಲ, ಯಾರಿಗೂ ತಿಳ್ಸಕ್ ಹೋಗಿಲ್ಲ. ನಾವು ಕಾನ್ಫಿಡೆನ್ಷಿಯಲ್ ಆಗಿರ್ಬೇಕು, ನಾವು ಕಾನ್ಫಿಡೆನ್ಷಿಯಲ್ ಆಗಿ ಇಡ್ತೀವಿ.
ಮಿನಿಸ್ಟರ್ ಮಿನಿಸ್ಟರ್ಗಳ ಸ್ಪರ್ಧೆದೇನು ಡಿಸ್ಕಷನ್ ಆಗ್ತಾ ಇದೆ ಸರ್?
ಏ ಸಿ ಪಾಲಿಟಿಕ್ಸ್ ಅಲ್ಲಿ ಯಾರು ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು, ಎಲ್ಲರಿಗೂ ಒಂದು ಅವಕಾಶ ಅಂತೂ. ನಮ್ಮ ಪಕ್ಷ ಯಾರು ಗೆಲ್ತದೆ ಅದು ಮುಖ್ಯ ಅಷ್ಟೇ.
ಸರ್, ತಾವು ಸರ್ ತಾವು ಕೊಟ್ಟ ಲೀಸ್ಟ್ ನೋಡಿ ಸಿಎಂ ಖುಷಿ ಆದ್ರ sir?
ಈಗ ಸರ್, ಈಗ ಅಭಿಪ್ರಾಯ ಸಂಗ್ರಹದಲ್ಲಿ Ravi
We have uh, we have discussed about a lot of uh, names which has been uh, recommended by the district ministers, observers, party cadres, and all our uh, survey team. We have discussed. And the next meeting we are going in Delhi. Again, some names have cropped up. That also will give to the survey team. We'll get the information from there. There is uh, almost, uh, we have come to some unanimity on uh, various issues. Uh, so we have to give some social justice, all these issues are there. We want to have more seats. Next time we'll have a meeting in Delhi.